ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಎರಡು ಭರ್ಜರಿ ಗುಡ್ ನ್ಯೂಸ್. ಹೌದು, ಗೃಹಲಕ್ಷ್ಮಿ 22ನೇ ಕಂತು ಕೂಡ ನಿಮಗೆ ಜಮಾ ಆಗ್ತಾ ಇದೆ. ಹಾಗಾದ್ರೆ ರೇಷನ್ ಕಾರ್ಡ್ನಲ್ಲಿ ಬಂದಿರತಕ್ಕಂತಹ ಎರಡು ಭರ್ಜರಿ ಗುಡ್ ನ್ಯೂಸ್ ಏನು? ಈ ರೇಷನ್ ಕಾರ್ಡ್ ಇದ್ರೆ ನಿಮಗೆ ಏನು ಉಪಯೋಗ? ಅದೇ ರೀತಿಯಾಗಿ ಗೃಹಲಕ್ಷ್ಮಿ 22ನೇ ಕಂತಿಗಾಗಿ ಕಾಯ್ತಾ ಇರತಕ್ಕಂತಹ ಎಲ್ಲ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿಯನ್ನು ಇಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾದರೆ ಬನ್ನಿ, ಈ ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ಎಲ್ಲ ವಿಷಯವನ್ನು ಬಿಡಿಸಿ ಹೇಳ್ತಕ್ಕಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಟಾಪಿಕ್ಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ರೇಷನ್ ಕಾರ್ಡ್ ಇದ್ದಂಥವರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ನಿಮಗೆ ದುಡ್ಡು ಬರ್ತಾ ಇದೆ. ಹೌದು, ರೇಷನ್ ಕಾರ್ಡ್ ಇದ್ದಿದ್ದೆ ಆದರೆ ನಿಮಗೆ BPL ಇರಲಿ ಅಥವಾ APL ರೇಷನ್ ಕಾರ್ಡ್ ಇರಲಿ, 22 ಹಾಗೂ 23ನೇ ಕಂತಿನ ಹಣ ಬರ್ತಾ ಇದೆ. ಇದು ಒಂದು ಕಡೆ ಆದರೆ ನಿಮಗೆ ರೇಷನ್ ಕಾರ್ಡ್ ಇದ್ದಂಥವರಿಗೆ, ಅದರಲ್ಲಿ ಹಿರಿಯ ನಾಗರಿಕರಿಗೆ 1200 ರೂಪಾಯಿ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, 1200 ರೂಪಾಯಿ ಅಂದರೆ 700 ರೂಪಾಯಿ ನಿಮಗೆ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ. ಅದೇ ರೀತಿಯಾಗಿ ಇನ್ನು ಉಳಿದಂತಹ 500 ರೂಪಾಯಿ ರಾಜ್ಯ ಸರ್ಕಾರದಿಂದ ಬರುತ್ತೆ. ಟೋಟಲಿ ನಿಮಗೆ 1200 ರೂಪಾಯಿ ಏನಾಗುತ್ತೆ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಮಿಕ್ಸ್ ಆಗಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಆಗ್ತಕ್ಕಂಥದ್ದು. ಹೌದು, ನಾನು ಹೇಳ್ತಾ ಇರುವಂಥದ್ದು ನಿಜ, ನಿಮಗೆ ಗೊತ್ತಾಗ್ತಾ ಇದೆ ಪಿಂಚಣಿ ಸೌಲಭ್ಯದ ಬಗ್ಗೆ. ಹೌದು, 60 ವರ್ಷ ಮೇಲ್ಪಟ್ಟವರಿಗೆ, ಹಿರಿಯ ನಾಗರಿಕರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ 1200 ರೂಪಾಯಿ ದುಡ್ಡು ಬರ್ತಾ ಇದೆ ಅಂತೆ. ಅದು ಅದರಲ್ಲಿ ಮಹಿಳೆಯರಾಗಿರಲಿ ಪುರುಷರಾಗಿರಲಿ. ಸೊ ಇಂತಹ ಒಂದು ಫಲಾನುಭವಿಗಳಿಗೆ ಈ ಒಂದು ಯೋಜನೆ ಸಿಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ 700 ರೂಪಾಯಿ, ರಾಜ್ಯ ಸರ್ಕಾರದಿಂದ 500 ರೂಪಾಯಿ, ಒಟ್ಟಾರೆಯಾಗಿ 1200 ರೂಪಾಯಿ ನೀವು ಇದರಿಂದ ಪಡ್ಕೊಳ್ಬೋದು. ಪ್ರತಿ ತಿಂಗಳು ಪಡ್ಕೊಳ್ಬೋದು, ಮತ್ತೆ ವಾರ್ಷಿಕವಾಗಿ ಅಥವಾ 2 ತಿಂಗಳು 3 ತಿಂಗಳು ಈ ರೀತಿ ಹೇಳ್ತಾ ಇಲ್ಲ, ಪ್ರತಿ ತಿಂಗಳು ಪಡ್ಕೊಳ್ಬೋದು. ಇದರ ಅಫಿಷಿಯಲ್ ವೆಬ್ಸೈಟನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ignoaps.in ಅಂತ ಸರ್ಚ್ ಮಾಡಿ. ಏನು ignoaps.in ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಹೌದು, ಇಂದಿರಾ ಗಾಂಧಿ ಅದು ಯೋಜನೆ ಆಗಿರತ್ತೆ. ಗ್ರಾಮ ಪಂಚಾಯಿತಿಗೆ ನೀವು ಭೇಟಿ ಕೂಡ ನೀಡಬೇಕಾಗತ್ತೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ. ಇನ್ನು ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೀವು ಅಪ್ಲಿಕೇಶನ್ ಹಾಕಬಹುದು. ಸೊ ಯಾವುದು ಪೋರ್ಟಲ್ ಇದೆ ನೋಡಿ, ಅದಕ್ಕೆ ಸರಿಯಾಗಿ ನೀವು ಚೆಕ್ ಮಾಡಿಕೊಂಡು ಅಪ್ಲಿಕೇಶನನ್ನು ಹಾಕಬಹುದಾಗಿರುತ್ತೆ. ಇನ್ನು ಡಾಕ್ಯುಮೆಂಟ್ಸ್ ಕೂಡ ಇದಕ್ಕೆ ಬೇಕಾಗತ್ತೆ, ಹಾಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ. ಇನ್ನು ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಾಗತ್ತೆ. ಇನ್ನು ವಯಸ್ಸಿನ ಪುರಾವೆ LC ಆಗಿರಲಿ ಅಥವಾ ಒಂದು ಮಾರ್ಕ್ಸ್ ಕಾರ್ಡ್ ಆಗಿರಲಿ ತೆಗೆದುಕೊಳ್ಬೇಕು. ಆಧಾರ್ ಕಾರ್ಡ್ ಅಷ್ಟೇ ಬೇಕಂತ ಏನಿಲ್ಲ, ಅಲ್ಲಿ ಆಧಾರ್ ಕಾರ್ಡ್ ಬದಲಾಗಿ ಇವು ಕೂಡ ಬೇಕಾಗತ್ತೆ. ಇನ್ನು BPL card ಕೂಡ ಬೇಕಾಗತ್ತೆ, ಬಿಲೋ ಪೋವರ್ಟಿ ಲೈನ್ ಅಂತ ಕರಿತೀವಿ. ರೇಷನ್ ಕಾರ್ಡ್ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕು, ಇದು ಎದಕ್ಕೆ ಬೇಕಂತ ಗೊತ್ತಿದೆ. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, 2 ಮೊಬೈಲ್ ಸಂಖ್ಯೆ ಕೂಡ ಬೇಕು. ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ಗೂ ಜೊತೆಗೆ ನಿಮ್ಮ ಒಂದು ಪಾಸ್ಬುಕ್ಗೆ ಲಿಂಕ್ ಆಗಿರಬೇಕು, ಅದು ಒಂದೇ ನಂಬರ್ ಆಗಿರಬೇಕು. ಇಷ್ಟು ಇದ್ರೆ ನೀವು ಅಪ್ಲಿಕೇಶನ್ ಹಾಕಬಹುದಾಗಿರತ್ತೆ. ಇನ್ನು ಈ ಒಂದು ಯೋಜನೆ ಬಗ್ಗೆ ಸಪರೇಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ನಿಮಗೆ ರೇಷನ್ ಕಾರ್ಡ್ ಇದ್ದಂಥವರಿಗೆ, ಗೃಹಲಕ್ಷ್ಮಿಯರಿಗೆ 22ನೇ ಕಂತಿನ ಹಣ ಬರ್ತಾ ಇದೆ. ಹೌದು, ನಿಮ್ಮೆಲ್ಲರ ಖಾತೆಗಳಿಗೆ ಈಗಾಗಲೇ ಟ್ರಯಲ್ ಕೂಡ ಮಾಡಲಾಗಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಕಂಡು ಬಂದಿಲ್ವಂತೆ. ಹೌದು, ಇದುವರೆಗೂ ಕೂಡ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದರೆ ಮತ್ತೆ 10ರಿಂದ 15 ದಿನ ಟೈಮ್ ತಗೊಳ್ತಾ ಇತ್ತು. ಅದಕ್ಕೆ ಸಮಾಧಾನಕರವಾಗಿ ಹಂತ ಹಂತವಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ, ಅದರಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಬೆಳಗಾವಿ ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಒಂದು ಫಲಾನುಭವಿಗಳಿಗೆ ಟ್ರಯಲ್ ಕೂಡ ಮಾಡಲಾಗಿದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಸೊ ಹೀಗಾಗಿ ಯಾವುದೇ ಅಡಚಣೆಗಳು ಇಲ್ಲ. ಇನ್ನು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಬರುತ್ತೆ. ಆದರೆ ರಿಲೀಸ್ ಆಗಿಲ್ಲ, ಇನ್ನೂ ಕೂಡ ಹಂತ ಹಂತವಾಗಿ ರಿಲೀಸ್ ಆಗ್ತಾ ಇದೆ. ಅತಿ ಸ್ಲೋ ಆಗಿ ರಿಲೀಸ್ ಆಗಿದೆ, ಯಾಕಂದರೆ ಟ್ರಯಲ್ ಮಾಡಲಾಗಿತ್ತು ಅಂತ ನಾನು ಹೇಳಿದ್ದೀನಿ. ಯಾಕಂದರೆ ತಾಂತ್ರಿಕ ದೋಷ ಆಗಿದ್ರೆ ಮತ್ತಷ್ಟು ನಾವು ಡಿಲೇಯನ್ನು ಅನುಭವಿಸಬೇಕಾಗತ್ತೆ. ಅವರು ಸ್ಲೋ ಆಗಿನೇ ಜಮಾ ಮಾಡಲಿ, ಆದರೆ ಪ್ರತಿ ತಿಂಗಳು ಪ್ರತಿ ಕಂತುಗಳನ್ನು ಸರಿಯಾಗಿ ರಿಲೀಸ್ ಮಾಡ್ತಾ ಹೋಗಲಿ ಸಾಕು, ಮತ್ತೇನಿಲ್ಲ. ಇಷ್ಟು ನಮ್ಮ ಮನವಿ ಸರ್ಕಾರಕ್ಕೆ ಇರುತ್ತೆ. ಆದಷ್ಟು ಮಹಿಳೆಯರಿಗೆ ಏನು ಕೊಡಬೇಕಾಗಿರ್ತಕ್ಕಂತಹ ದುಡ್ಡಿದೆಯಲ್ಲ, ಅದು ಪ್ರತಿ ತಿಂಗಳು ಒಂದು ಕಂತಾದ್ಮೇಲೆ ಸತತವಾಗಿ ಇದನ್ನು ರಿಲೀಸ್ ಮಾಡಿ ಕ್ಲಿಯರ್ ಮಾಡಬೇಕು. ಯಾಕಂದರೆ ಈಗಾಗಲೇ 3 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಅದರಲ್ಲಿ 4 ತಿಂಗಳಲ್ಲಿ 1 ತಿಂಗಳದ್ದು ಹಾಕಿ ಈಗ 3 ತಿಂಗಳದ್ದು ಪೆಂಡಿಂಗ್ ಉಳಿದಿತ್ತು. ಈಗ ಮತ್ತೆ ಸೆಪ್ಟೆಂಬರ್ ತಿಂಗಳದ್ದು ಕೂಡ ನಾವು ಸೇರಿಸಿದ್ರೆ, ಅಂದರೆ June, July, August, September total 4 ತಿಂಗಳದ್ದು ಮತ್ತೆ ಪೆಂಡಿಂಗ್ ಉಳಿತು. ಸೊ ಹೀಗಾಗಿ ಈಗ ಪಟ್ ಅಂತ ಹೇಳ್ಬಿಟ್ಟು ಒಂದು 2 ಕಂತುಗಳನ್ನು ಹಾಕಿದ್ರೇನು ಕೂಡ ಈಗ ಸರಿ ಆಗತ್ತೆ. ಆದಷ್ಟು ಬೇಗ 2 ಕಂತುಗಳನ್ನು ಜಮಾ ಮಾಡಿ ಕ್ಲಿಯರ್ ಮಾಡಬೇಕಂತ ನಮ್ಮ ಮನವಿ ಸರ್ಕಾರಕ್ಕೆ ಇರುತ್ತೆ. ಆದಷ್ಟು ಬೇಗ ರಿಲೀಸ್ ಮಾಡಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಬಂದೇ ಬರುತ್ತೆ. ಸೊ ಈ ಒಂದು ವಿಷಯವನ್ನು ನಿಮಗೆ ತಿಳಿಸ್ಬೇಕಾಗಿತ್ತು. ಯಾರು ಹಿರಿಯ ನಾಗರಿಕರಿದ್ದೀರಿ, ಈಗಾಗಲೇ ನಾನು ತಿಳಿಸ್ಕೊಟ್ಟಿರ್ತಕ್ಕಂತಹ ಯೋಜನೆಗೆ ಸೊ ನೀವು ಅದನ್ನು ನೋಡಿ ಅಪ್ಲಿಕೇಶನ್ ಹಾಕುವುದಾಗಿದ್ದರೆ ಹಾಕಬಹುದು. ಸೊ ಈ ಒಂದು ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಟೇಕ್ ಫ್ರೆಂಡ್ಸ್.